ಹಿಂಗೆ ಗಿಡ ಸರ್, ಈಗ ತೊಳಾತಾವ್ರಿ. ಮತ್ತು ಇವಾಗ ವಯಸ್ಸಿಲ್ರಿ ಸರ. ಮತ್ತು ಇವ್ ಹೆಂಗೆ ಬರ್ಬೇಕು ಸರ? ನಿಮ್ಗೆ ಲಿಕ್ವಿಡ್ ಸರ. ಈಗ ಹಿಂಗೆ ಗಿಡ ಬರೋ ಕಾರಣ ನಿಮ್ಗೆ ಲಿಕ್ವಿಡ್.
ಸರ್ ಇವಾಗ ಏನು ಅನ್ಸುತ್ತೆ ಸರ್ ಕಾರಣ?
ಹ್ಞೂ ನನಗೆ ಚೆನ್ನಾಗೈತ್ರಿ ಸರ. ನಿಮ್ಗೆ ಲಿಕ್ವಿಡ್ನಿಂದ ಈ ಥರ ಗಿಡ ಬಂದವು ನನಗೆ.
ನೋಡ್ಬೋದು, ನಾಲ್ಕು ವರ್ಷಕ್ಕೆ ಚೆನ್ನಾಗಿ ಬಂದಿದೆ.
ನಾಲ್ಕು ವರ್ಷ ಮೂರು ತಿಂಗಳ,
ನಾಲ್ಕು ವರ್ಷ ಮೂರು ತಿಂಗಳು.
ನಾಲ್ಕು ವರ್ಷ ಮೂರು ತಿಂಗಳ, ಇನ್ನೂ ಐದು ವರ್ಷ ಆಗಿಲ್ಲ.
ನಂಬಿಕೆ ಇರಲ್ಲ ನೋಡ್ರಿ.
ಫಸ್ಟ್ ಅರ್ತ್ ಜೈ.
ನೋಡಿದ್ಮೇಲೆ ಅಯ್ಯಯ್ಯಪ್ಪ ಅನ್ನೋ.
ಹಾಂ, ಫಸ್ಟ್ ಅರ್ಥ ಜೈ, ಫಸ್ಟ್ ಅರ್ಥ ಜೈ. ಚೆನ್ನಾಗಿ ಬಂದಾವ ಗಿಡ, ನನಗೆ ಖುಷಿ ಐತಿ.
ಐದೈದು ಹೆಂಗಾರ, ಆರು ಹೆಂಗಾರ, ಐದೈದು ಹೆಂಗಾರ ಐತಿ.
ಅದಾವ ಅದಾವ ಇಲ್ಲೇ ಇಲ್ಲೇ ನೋಡಿ, ಒಳಗೆ ನೋಡ್ಬಿಟ್ರಿ ನೀನು. ಹಗ್ಗ ಅದಿರ ಅಲ್ಲಿ ಐತಿ.
ಸೊ ವೀಕ್ಷಕರೇ ನೋಡ್ಬೋದು, ನಾಲ್ಕು ವರ್ಷಕ್ಕೆ ಹಿಂಗಾರ ನೋಡಿ ಐದು ಬಂದಿದೆ ಸರ್ ಬಂಚು.
ಐದು ಹೆಂಗಾರ ಇದೆ.
ಐದು ಬಂತ್ರಿ. ಅಲ್ಲಿ ನೋಡುವರಿ ಎಂಟು ಅದಾವ, ಎಂಟು ಒಂಬತ್ತು ಹತ್ತು ಹಿಂಗೆ ಬಂದಾವ. ಈಗ ಅಲ್ರಿ ಸರ, ದಿನ ಬೇಕಾ ಬೇಡ್ರಿ ಸರ್ ಅದಕ್ಕೆ.
ನೋಡಿ, ಮಲ್ಚಿಂಗ್ ತುಂಬ ಇಂಪಾರ್ಟೆಂಟು.
ಹ್ಞೂ
ಯಾವಾಗ ಗಿಡದ ಸುತ್ತ ತಾಜೆಗಳಿರುತ್ತೆ, ನಮ್ಮ ಗೊಬ್ಬರದ ಕಾರ್ಖಾನೆ ಇಲ್ಲೇ ಇದೆ, ನಾವೆಲ್ಲೂ ಹೋಗ್ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅಲ್ಲಿ ಅಲ್ಲೇ ಕಳಿಯುತ್ತೆ, ಕಳಿಬೇಕು, ಕೊಳಿಬಾರ್ದು.
ಈ ಬರೀ ಸರ ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ಯಾವಾಗ ಅದು ಅಲ್ಲೇ ಕಳಿಯುತ್ತೆ ನೋಡ್ಬೋದು. ನೀವು ಇದು ಇಟ್ಕೊಳ್ಳಿ ಸರ್, ನಿಮಿಷ ಇಟ್ಕೊಳ್ಳಿ. ಹಾಂ ಬನ್ನಿ ಸರ್, ಇಟ್ಕೊಳ್ಳಿ ನೋಡೋಣ. ಅಲ್ಲ, ಎಷ್ಟು ಅಡಿ? ಎರಡೂವರೆ ಅಡಿ ಮೇಲಿದೆ ನನ್ನ ಪ್ರಕಾರ. ಹ್ಞೂ,
ಐತೆ ಸರ್.
ಸರ, ಬೇಕಾದಷ್ಟು ನೀರು ಹಾಕ್ರಿ ಸರ.
ಎರಡು ಅಡಿ
ಎರಡು
ನೀರು ಮಾತ್ರ ಒಂದು ಹನಿ ನಿಲ್ಲಲ್ಲ.
ಎರಡು ಅಡಿ ಇದೆ ವೀಕ್ಷಕರೇ, ನೋಡ್ಬೋದು. ಬನ್ನಿ ನೋಡಿ, ಎಲ್ಲ ಈ ಬಿಳಿ ಬೇರು ಇಂಪಾರ್ಟೆಂಟು.
ಹ್ಮ್
ನೋಡಿ, ಇದು ಬಿಳಿ ಬಿಳಿ ಬೇರುಗಳು ನೋಡಿ, ಎಲ್ಲ ಗಿಡಕ್ಕೆ ಬೇಕಾಗಿರೋ ಅಂಥ ಆಹಾರ ಇಲ್ಲೇ ಇದೆ ವೀಕ್ಷಕರೇ.
ನೋಡ್ರಿ ಹೇಳಿದ್ರಿ ಹಿಂಗ್ ಭಾರಿ ಆರೋಗ್ಯದಿಂದ ಐತೆ ಸರ. ಆಹಾರ ಆತಲ್ಲ, ಆರೋಗ್ಯ ಮಾತ್ರ ಚೆನ್ನಾಗೈತಿ ಗಿಡ ಮಾತ್ರ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೇರು
ತೆಂಗಿನ ಮರ ಬಂದಂಗ ಅದಾವ.
ನೋಡಿ, ತೆಂಗಿನ ಮರ ಇದ್ದಂಗಿದೆ. ಹಾಂ, ಸೊ ಎಲ್ಲ ಇಲ್ಲೇ ಇದೆ ಬೇರು.
ಹ್ಞೂ ಒಂದು ಹಳಕ್ಕೆ ಸರ್ಕಾರಿ ಗೊಬ್ಬರ ಹಾಕಿಲ್ಲ ನಾನು ಇವತ್ತಿಗೂ.
ಫಸ್ಟ್ ಕ್ಲಾಸ್ ನೋಡಿ ತೋರಿಸಿ
ಹ್ಞೂ
ಭಾಳ ಮಂದಿ ಹೇಳಿದ್ರು, ಚಂದ್ರಣ್ಣ ಹೇಳಿದ್ರು, ಅಜ್ಜಪ್ಪಣ್ಣ ಹೇಳಿದ್ರು, ಹಾಕ
ಹ್ಞೂ ಹ್ಞೂ
ನೋಡಿ, ಈ ಬೇರುಗಳು ನಿಮಗೆ
ಸರ್ಕಾರಿ ಗೊಬ್ಬರ. ನಾ ಹಾಕೋದಿಲ್ಲ.
ಅದೇ.
ಆಹಾರ ತಗೋಣ ಅಂತ ಬಿಳಿ ಬೇರುಗಳು. ಸರಿ
ಒಂದು ರೋಗ ಇಲ್ರಿ, ಒಂದು ರೋಗ ಇಲ್ಲ.
ಏ ಅದಕ್ಕೆ ಬರೋಬ್ಬರಿ ಐತ್ರಿ.
ನೋಡಿ ಇಲ್ಲಿ,
ಅಲ್ಲ, ಗಿಡ ಮಾತ್ರ ಒಂದು ರೋಗ ಇಲ್ಲ. ವಿದ್ಯುತ್ ಇವಾಗ
ಇದು ಮೇನ್. ಸೊ ಇದು ಬರೋದು ನಿಮಗೆ ಮಲ್ಚಿಂಗ್ ಮಾಡಿದ್ರೆ ಮಾತ್ರ ಈ ಥರ ಬೇರುಗಳು ಬರೋದು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಈ ಥರ ಬೇರು ಬರಲ್ಲ.
ಇಲ್ಲ ಸರ. ನೀವು ಹೇಳಿದಂಗೆ ಮಾಡೇನ್ರಿ ಸರ ನಾನು.
ಹಾಂ,
ಮಲ್ಚಿಂಗ್ ಐತಲ್ಲ, ಈ ಥರ ಮಲ್ಚಿಂಗ್ ಮಾಡ್ರಿ, ಗಿಡಕ್ಕೆ ಹಿಂಗೆ ಹೊದಿಕೆ ಹಾಕ್ಬೇಕು.
ಹ್ಞೂ, ಹೌದು,
ಹ್ಮ್ ಬಾಳೆ ಹಚ್ಚಿ ಅಂತೀರ, ಬಾಳಿನ ನನಗೆ ಹೇಳಿದ್ರಿ ಸರ, ಜನ ಹೇಳಿದ್ರು ಬಾಳಿ ತೆಗಿ ನೀನು ಅಂತೇಳಿ.
ಹ್ಞೂ
ಬಾಳಿನ ತೆಗಿಯಂಗಿಲ್ಲ, ಅದನ್ನ ಈ ಕಡಿತೀನಿ ಕಡಿತೀನಿ ರೀ.
ಹ್ಞೂ, ಕಡಿಯೋದು ಇಲ್ಲ ಹಾಕೋದು,
ಕಡಿದ ತಕ್ಷಣನ ಅದನ್ನ ಎಬ್ಸ್ತೇನೆ ರೀ.
ಹ್ಞೂ,
ಇಷ್ಟ ಹತ್ರ ಈ ಇಷ್ಟ ಹತ್ರ ಆತಲ್ರಿ, ನಾನು ಗೊನಿಗೆ ಬಿಡಂಗಿಲ್ಲ, ಹಿಂಗೆ ಗೊನಿಗೆ ಆಸೆ ಮಾಡಲ್ರಿ.
ಕಟ್ ಮಾಡೋದು ಹಾಕೋದು ಅಷ್ಟೆ.
ಕಡಿದು ಇಲ್ಲಿ ಹಾಕ್ತದು. ನಾನು ಒಟ್ಟು ಇದು ಆ ಗೊನಿಗೆ ಆಸೆ ಮಾಡಲ್ರಿ. ಇನ್ನು ಮುಂದೆ ಬೇರಿಗೆ ಎಬ್ಬ ಹಚ್ಚಿ ಎಬ್ಬಿ ತೆಗಿಯಂಗಿಲ್ಲ, ಇನ್ನು ಎಬ್ಬ ತೆಗಿಯಂಗಿಲ್ಲ.
ಹ್ಞೂ ಹ್ಞೂ,
ಕೊಯ್ಯೋದು ಹಿಂಗೆ ಮಡಿ ಮಲ್ಚಿಂಗ್ ಮಾಡೋದು ಈ ಥರ ಈ ಥರ.
ಅಲ್ಲಿ ಗೊತ್ತಾಯ್ತು ಗೊತ್ತಾಯ್ತು.
ಹೌದ್ರಿ?
ನೋಡಿ ಬೇರು ನೋಡಿ ಸರ್ ಹೆಂಗಿದೆ.
<laughs>
ನೋಡಿ
ಇದು ಬಿಳಿ ಬೇರು.
ಎಲ್ಲ ಮೆಳಿ ಹುಳ ನೋಡಿ ಸರ್, ಇದೆಲ್ಲ ಮೆಳಿ ಹುಳ ಇದು.
ಸೊ ನಿಮ್ಮ ಈ ಬಿಳಿ ಬೇರು ನಿಮ್ಮ ಗಿಡಕ್ಕೆ ಬೇಕಾಗಿರೋ ಅಂಥ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ತಗೊಳ್ಳೋ ಅಂಥ ಬೇರು, ಊಟ ಮಾಡೋ ಅಂಥ ಬೇರು ಇದು. ಇಲ್ಲೇ ತೆಗೆದ್ರೆ ಸಿಗುತ್ತೆ ನಿಮಗೆ.
ಹ್ಞೂ ಎಷ್ಟು ಸ್ಮೆಲ್ ನೋಡ್ರಿ ಸರ್ ಅದನ್ನ ಮಣ್ಣು, ಎಷ್ಟು ಸ್ಮೆಲ್, ಎಷ್ಟು ಒಟ್ಟ ಗೊಬ್ಬರ ಹಾಕಿಲ್ಲ ನಾನು, ಸರ್ಕಾರಿ ಗೊಬ್ಬರ ಒಟ್ಟ ಮುಟ್ಸಲ್ರಿ ನಾನು.
ಇದೆಲ್ಲ ಬೇರೆಲ್ಲ ಡ್ಯಾಮೇಜ್ ಆಗುತ್ತೆ ಬಿಡಿ. ಹಾಂ ಹ್ಞೂ ಸೊ ಎಲ್ಲ ಗೊಬ್ಬರಗಳು ಇಲ್ಲೇ, ಎಲ್ಲ ಮಲ್ಚಿಂಗ್ ಇಲ್ಲೇ ಮಾಡಿದ್ರೆ ಇದೆಲ್ಲ ಗೊಬ್ಬರ ಅಲ್ಲೇ ಹೋಗುತ್ತೆ.
ಹ್ಞೂ ನೀವು ಹೆಂಗೆ ಹೇಳಿರಿ ಸರ ಆ ಥರ ಮಾಡೇನ್ರಿ ನಾನು. ನೀವು ಹೆಂಗೆ ಹೇಳಿರಿ ಆ ಥರ ಮಾಡೇನ. ನಮ್ಮ ಸರ್ ಹೆಂಗೆ ಹೇಳ್ಯಾರ ಹಂಗೆ ಮಾಡೇನಿ ನಾನು.
Very good sir, very good. ನೋಡಿ ರಿಸಲ್ಟ್ ಕಣ್ಣು ಕಾಣುತ್ತಲ್ಲ ಏನು ಸರ್?
ಇಲ್ಲಿ ಬರ್ರಿ, ಇಲ್ಲ ಸರ್ ನೋಡ್ರಿ, ನಿಮ್ಮ ಆಶೀರ್ವಾದದಿಂದ ಅದ
ನಾ ಒಳಗೆ ಬಂದೇ ಇಲ್ಲ ಸರ್, ರೋಡ್ನಾಗ ಹಂಗೆ ಹೋಗಿ ಒಳಗೆ ಬಂದೇ ಇಲ್ಲ, ನಾನು ತೋಟದ ಒಳಗೆ
ನೋಡಿ ಅಲ್ಲಿ. ಹಾಂ
ಸರ ಬರ್ರಿ.
ಬಂದಿಲ್ಲ.
ಸೈಜ್ ನೋಡಿ ಫ್ರೆಂಡ್, ಅಡ್
ಹಂಗಾಗಿ ಅವ್ರು ಕರೆದ್ರು ಬಿಡ್ರಿ, ಮೂರನೇ ಸಲ ಕರೆದ್ರು ನಮ್ಮನ್ನ.
ಹ್ಞೂ ಓಯ್ ತೆಂಗಿನ ಮರ
ತೆಂಗಿನ ಮರ.
ನಾನು ಇಲ್ಲಿ ಸರ ಸರ ನಮ್ಮ ತಮ್ಮಾರಿಗೆ ಹೇಳಿದ್ರಿ ನಾನು, ನನಗೆ ಅವ್ರು ಹಂಗೆ ಕರಿಬ್ಯಾಡ್ರಿ ಕೈ ಬಿಡರ್ರಿ, ಬಿಡಪ್ಪ ಯಾಕದು ತಮಾಷೆ ಮಾಡ್ತಾರೆ ಇವರು ಅಂತೇಳಿ ನಾನು ಕೊನ್ಯಾಕ ತಗೊಳ್ಳಿಲ್ರಿ.
ಇದ್ದಂಗಿದೆ. ಹಾಂ
ಇವನು ಏನು ಸರ್ ಸರ ನೀವು ಹೇಳಿದ್ರಲ್ಲ, ನೀವು ಹೇಳಿದ್ರಲ್ಲ ಇದೇ ಥರ ತೊಗೊಂತಂತ ಅಂತ ಹೇಳಿದ್ರಿ ನೀವು,
ಹಾಂ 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 ಹಾಂ
ಆಹಾ,
ಗ್ಯಾರಂಟಿ ಸರ್.
ಇದೇ ಥರ ತೊಗೊಂತಂತಿ
ನಾಲ್ಕು ವರ್ಷಕ್ಕೆ ನೋಡಿ ಸರ್. ಹಾಂ ನಾಲ್ಕು ವರ್ಷಕ್ಕೆ ನಾನು ಚಾಲೆಂಜ್
ಇದೇ ಥರ ತೊಗೊಂತಂತಿ ಅಂತ ಹೇಳಿದ್ರು ಅವ್ರು.
ನೋಡ್ತಾರ ಅದನ್ನ
ಹಾ ನೀವು ಹೇಳಿದ್ರಿ ಚಾಲೆಂಜ್ ಮಾಡ್ತಾನೆ ನಾನು
ಹೇಳಿದ್ದ ನಿಮಗೆ
ಹಿಂಗಾರ ನೋಡಿದ್ರೆ
ಹಿಂಗ ತಗೊಂಡು
ನೋಡಿ,
ನಾಲ್ಕ ವರ್ಷಕ್ಕೆ ಹಿಂಗ ಕೊಡ್ತಾನೆ ಅಂತ ಹೇಳಿದ್ರು ಅವ್ರು.
ನಾಲ್ಕು ವರ್ಷಕ್ಕೆ ಬಂದಿರೋ ಅಂತ ಹಿಂಗಾರ ನೋಡಿ ವೀಕ್ಷಕರೇ.
ಅವ್ರು ಹೇಳಿದಂಗೆ ಮತ್ತೆ
ಚಾಲೆಂಜ್ ಚಾಲೆಂಜ್ ಚಾಲೆಂಜ್. ನಾವು ಮಾಡೋ ಪದ್ಧತಿ ಫಾಲೋ ಮಾಡಬೇಕು.
ಎಂಟೈತಿ, ಎಂಟಿನ ಒಂಬತ್ತೈತಿ, ಮ್ಯಾಗಿಂದ ಒಂದು ಹತ್ತನೇದ್ದು ಅದು.
ನೋಡಿ ಕಂಪ್ಲೀಟ್ ಮಲ್ಚಿಂಗು.
ಹಿಂಗೆ ಮಲ್ಚಿಂಗ್ ಅವ.
ಬಾಳೆ ಬೆಳೆದಿದ್ರು ಆ ಬಾಳೆನ ತಗ್ಸಿಲ್ಲ, ಯಾಕಂದರೆ ನಮ್ಮ ಗೊಬ್ಬರದ ಕಾರ್ಖಾನೆ ಇಲ್ಲೇ ಇದೆ.
ಹ್ಞೂ ಭಾಳ ಮಂದಿ ಹೇಳಿದ್ರು ಭಾಳ ಕಿವಿ ಅಂತೇಳಿ, ಹೇಳಿಲ್ಲ ನಾನು.
ಇಷ್ಟು ಎತ್ತರ ಆಗೋ ತನಕ ಬಿಡೋದು ಬಾಳೆ, ಅದನ್ನ ಅಲ್ಲೇ ಕಟ್ ಮಾಡಿ ಇಲ್ಲಿ ಬಿಸಾಕೋದು. ನೋಡಿ ಫುಲ್ ತೋಟ ನೋಡಿ, ಎಲ್ಲ ಕಡೆ ಕಂಪ್ಲೀಟ್ ಮಲ್ಚಿಂಗ್ ಇದೆ.
ಕಳೆ ತೆಗಿಸ್ತೀನಿ ಎಣ್ಣೆ ಹೊಡೆಯೋಣ.
ನಾವು ಹೇಳೋಂಥ ರಿಸಲ್ಟ್ ನೋಡಿ ಇಲ್ಲೇ ಇದ್ದಾರೆ, ಸಾಕ್ಷಿ ತೋರಿಸ್ತಾ ಇದ್ದೀರಿ ಸರ್. ಹಾಂ ಪಕ್ಕಾ ಫಾಲೋ ಮಾಡಿದ್ದೀರಾ.
ಚೆನ್ನಾಗೈತೆ ಸರ, ಚೆನ್ನಾಗಿದೆ.
ಹಾಂ ನೋಡಿ ಇಲ್ಲಿ
ಇದ್ರ ಕಿರಾನ ಸರ
ಎಲ್ಲಿ ಯಾಕೆ ಹಿಂಗೆ?
ಅದೇನಿಲ್ಲ. ಇದು ಎಲ್ಲಿದೇರಿ ಸರ?
ಎಂಟು ಒಂಬತ್ತು
ಹಾಂ ಒಂಬತ್ತು ಐತ್ರಿ, ಒಂಬತ್ತು ಮ್ಯಾಗಿಂದ ಇನ್ನೊಂದು ಐತಿ.
ನೋಡಿ, ಇದು ಫಸ್ಟ್ ಕ್ಲಾಸ್ ಆಗಿದೆ.
ಹ್ಞೂ ಅಲ್ಲೊಂದು ಐತ್ರಿ.
ನಾಲ್ಕೇ ವರ್ಷ ನಾಲ್ಕೇ ವರ್ಷ ವೀಕ್ಷಕರೇ, ನಾಲ್ಕು ವರ್ಷ ಮೂರು ತಿಂಗಳು.
ನಾಲ್ಕು ವರ್ಷ ಮೂರು ತಿಂಗಳ. ಹ್ಞೂ
ಸರ್ ನಿಮ್ಮ ಮೂರು ಹೆಸರು ಇನ್ನೊಂದ್ಸತಿ ಹೇಳ್ಬಿಡಿ.
ಸುರುಳೇಶ್ವರ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ.
ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ.
ಹೆಸರು ಚಂದ್ರಶೇಖರ ಸಿದ್ದೂರ, ಸುರುಳೇಶ್ವರ.
ಕರೆಕ್ಟಾಗಿ ಮಾಡಿದ್ದೀರಾ ಪದ್ಧತಿ, ನೋಡಿದ್ದೀರಾ, ರಿಸಲ್ಟ್ ಇಲ್ಲೇ ಬರ್ತಾ ಇದೆ.
ಇಲ್ಲೇ ನೋಡ್ರಿ ಸರ್, ಇಲ್ದ
ಒಳ್ಳೆ ಕಂಬ ಕಂಬ ಇದ್ದಂಗಿದೆ. ಹಾಂ
ಬೇರೆ ನೋಡ್ರಿ ಇಲ್ಲಿ
ನೋಡ್ರಿ ಅಲ್ಲಿ ನೋಡ್ರಿ.
ನೋಡಿ ಬೇರು, ಬಿಳಿ ಬೇರು ಎಲ್ಲಿ ಎಲ್ಲಿ ತೆಗೆದ್ರು ನಿಮಗೆ ಬೇರೆ.
ಓಟ ಪೌಡ್ರ, ಎಲ್ಲ ಪೌಡ್ರ್ ಅದ,
ನೋಡಿ
ಎಲ್ಲ ಪೌಡ್ರ್. ಇದೆಲ್ಲ ಅಡಿಕೆ ಬೇರೆದು.
ಅಡಿಕೆ ಇದೆ. ಹಂಗೆ ಇಲ್ಲಿ ತೆಗೀರಿ ಸರ್.
ಹ್ಞೂ ಹ್ಞೂ
ನೋಡಿ ವೀಕ್ಷಕರೇ, ಇದು ಬಿಳಿ ಬೇರು.
ಹಿಂಗೆ ಬೇರ್ ಬರ್ಬೇಕು ಅಂತಾರೆ ಅವ್ರು.
ಗಿಡಕ್ಕೆ ಬೇಕಾಗಿರೋ ಅಂಥ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಊಟ ಮಾಡೋ ಅಂಥ ಬೇರು ಇದು ಬಿಳಿ ಬೇರು, ಅರ್ಥ ಮಾಡ್ಕೊಳ್ಳಿ.
ಅವ್ರು ಹೇಳ್ದಂಗೆ ಫಾಲೋ ಮಾಡ್ಯಪ್ಪ ನಾನು.
ನೋಡಿ ಇಲ್ಲಿ ತೆಂಗಿನ ಮರ ಇದ್ದಂಗಿದೆ. ಏನು ಸರ್ ನಾಲ್ಕು ವರ್ಷಕ್ಕೆ, ನಾಲ್ಕು ವರ್ಷ ಮೂರು ತಿಂಗಳು ನೋಡ್ಬೋದು ರಿಸಲ್ಟು ಇವಾಗ ಸ್ಟಾರ್ಟ್ ಆಗಿದೆ ನೋಡ್ಬೋದು.
ನಾಲ್ಕು ವರ್ಷ ಮೂರು ತಿಂಗಳ. ಹ್ಞೂ ಅಲ್ಲಿ ಅಲ್ಲಿ ನೋಡ್ರಿ, ಇದ ಇದು ಎಲ್ಲಿ ಐತಿ,
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಇಲ್ಲಿ ಐತಿ ನೋಡಿ ಸರ.
ಎಲ್ಲ ನೋಡಿ ಫಸ್ಟ್ ಕ್ಲಾಸ್ ಆಗಿದೆ.
ನಾ ಗೊನಿ ಆಸೆ ಮಾಡಲ್ಲ ಸರ. ಗೊನಿ ಅಲ್ಲಿ ಬಿದ್ದು ಹೋದ್ರೆ ಕೊಡಷ್ಟು ಕೊಡ್ತಾನೆ, ಭಾಳಷ್ಟು ಮಾಡ್ತಾನೆ. ಇದ ಬಿದ್ದವ್ರು ಹೇಳಿದ್ರಿ.
ಈ ಲೆವೆಲ್ ನಮ್ಮ ಜೀವನದಾಗ ನೋಡಿದಿಲ್ರಿ, ಇದೇ ಫಸ್ಟ್ ನೋಡಿರೋದು ನಾವು.
ಏನಿದೆ?
ಅದನ್ನ ಒಂದು ಒಂದು ನನ್ನ ವಯಸ್ಸಿನಾಗ ಇದೇ ಫಸ್ಟ್ ನೋಡೋದು ನಾನು ಇದು.
ಹಾಂ ಹಾಂ.
ಯಪ್ಪ ಹಿಂಗಾಗಿ ಏನು ಮಾಡ್ರಿ ಗೊತ್ತೇನ್ರಿ, ನಮ್ಮ ಇರಣ್ಣ ಏನಂದ, ನಮ್ಮ ತಮ್ಮರಿದೆ ಈ ತೋಟದಾಗ ಯಾರನ್ನ ಕರ್ಕೊಂಬರ್ಬೇಡ ಅಂತೇಳಿ ಒಂದು ಹತ್ತು ಜೋಡ್ ಕಟ್ಟಿನ ಜೋಡ್ ಕಟ್ಟಿನ ನಾನು ಅಂತ.
ಹಾಂ.
ಹೌದು, ನೋಡಿ ನೋಡೇನಿ, ಅಲ್ಲೆಲ್ಲಿ ನೋಡಿದೆ.
ಹಾಂ ಜೋಡ್ ಕಟ್ಟಿನ ನಾನು. ಅದು ಅರ್ಧ ಎಕರೆ ಸರ್ ಅದು. ಅದು ಹಂಗೆ ಪೂರ ತಳಗ ಅರ್ಧ ಎಕರೆ ಐತಿ, ಎರಡು ಎಕರೆ ಐತಿ.
ಸೊ ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, challenge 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 First Earth Farmers Hangal. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.